ಏನಾಗ್ತೈತೆ ನೀವು ನೋಡ್ಲಾಕತ್ತೀರಲ್ರಿ. ಯಾಕೆ ಅನೌನ್ಸ್ ಆಗಲ್ಲ? ನಾಗಾಲ್ಯಾಂಡ್, ಮಿಜೋರಾಂ, ಸಿಕ್ಕಿಂ BJP ಅಧ್ಯಕ್ಷರಾದರು. ಯಾರು ಉಳ್ದವನ್ ಹೇಳ್ರಪ್ಪ? ಯಾವ ರಾಜ್ಯ? ಗುಜರಾತ್ ಒಂದು ಆಗಿಲ್ಲತ್ತ, ಹಾಂ, ಉತ್ತರ ಪ್ರದೇಶ ಆಗಿಲ್ಲ, ಕರ್ನಾಟಕ ಆಗಿಲ್ಲ.
ಗುಜರಾತ್, ಉತ್ತರ ಪ್ರದೇಶ್, ಕರ್ನಾಟಕ.
ಕರ್ನಾಟಕ ಅಂದ್ರೇನು? ಇಡೀ ದಕ್ಷಿಣ ಭಾರತದಲ್ಲೇ ಕರ್ನಾಟಕದಾಗ ಏನಾರೇ ಅಧಿಕಾರಕ್ಕೆ ಬರುವಂಥ ಒಂದು ಒಳ್ಳೆಯ BJPಯ ಭದ್ರಕೋಟೆ. ಇಲ್ಲಿ ಒಬ್ಬ ಅಧ್ಯಕ್ಷನ ಮಾಡೋಷ್ಟು ಇಟ್ಟು ಗೊಂದಲ ಯಾಕಾಗೈತಂದ್ರೆ, ಯಾರೂ ವಿಜೇಂದ್ರದಿಂದ ಇಲ್ಲ, ಕೇವಲ ಚಿಳ್ಳಿ ಮಿಳ್ಳಿ ಅದಾವು, ಸಂಖ್ಯಾ ಬಾಳೆ ಮಳ್ಳೆ ಅಂತ ಹೇಳಿ ಒಂದು ನಾಲ್ಕೈದು ಅದಾವು. ಆ ಮಳ್ಳೆ ಸಂಖ್ಯಾ ಬಾಳೆ ಅಂತ ತೊಗೊಂಡು BJP ಮುಣುಗ್ಲಾಕತ್ತದ ಅಂತ ಮ್ಯಾಗಿನವ್ರು ಗುರ್ತಾಗಿದೆ. ಹೊಗಳ ಭಟ್ರಿಂದ ಪಕ್ಷ ಉಳಿದಿಲ್ಲ. ಅದಕ್ಕೆ ವಿಜೇಂದ್ರಜಿ ಆಪ್ ಗರ್ಕೋ ಜಾವತ್ ಹೇಳಬೇಕಾಗ್ಯದ, ಅದು ಹೇಳು ಧೈರ್ಯ ಮಾಡಲಕ್ಕಾದ್ರೆ ಹೇಳ್ತಾರೆ.
ಯಾವ ಬರ್ತೀರಿ BJP ನೀವು? ನೀವು ಯಾವ BJP ಬರ್ತೀರಿ ಮತ್ತೆ?
ವಿಜೇಂದ್ರ ಹೊರಗೆ ಹಾಕಿದ ಮ್ಯಾಗ, ಇಳಿಸದ ಮ್ಯಾಗ.
ಈಗ ನೀವು ಏನಾದ್ರು ಹೊಸ ಪಕ್ಷ ಗಿಕ್ಷ ಕಟ್ಟುವ ಯೋಚನೆ ಇತ್ತು ಅಂತ ಚರ್ಚೆ ಆಗ್ತಾ ಇತ್ತು, ಏನೋ ಆ ಯೋಚನೆ ಕೈ ಬಿಟ್ಟಿದ್ದೀರಾ?
ಮತ್ತು ಇಂಥ ಭ್ರಷ್ಟ ಕುಟುಂಬನೇ BJP ಮುಂದುವರ್ಸಿದ್ರೆ ನಾನು ವಿಚಾರ ಮಾಡ್ತೀನಿ.
ಕ್ಯಾಂಡಿಡೇಟ್ ಆಗ್ತೀರಿ ಕ್ಷೇತ್ರಗಳಲ್ಲಿ?
ಹಾಂ, 224ರಗೂ ಹಾಕ್ತೀನಿ ನಾನು.
ಹಾಂ ಹಾಂ
ಸರ್, ತಾವು ವಿಜಯಲಕ್ಷ್ಮಿ ಹೊತ್ತಿ ಅಲ್ಲ, ವಿಜಯದಶಮಿ ಹೊತ್ತಿಗೆ ಪಕ್ಷದ ಬಗ್ಗೆ ಮಾತಾಡ್ತೀನಿ ಅಂತ ಒಂದು ಹಿಂದೆ ಹೇಳಿದ್ರಿ.
ಇಲ್ಲ, ವಿಜಯದಶಮಿವರೆಗೆ ಈ ಯಡಿಯೂರಪ್ಪ ಕುಟುಂಬನ ಇಳಿಸಿದ್ರಂದ್ರೆ ಅವಾಗ BJP ಬೇಕಾದ್ರೆ ಒಂದು ಪತ್ರ ಬರಿತೀನಿ, ನನ್ನ ಪಕ್ಷಕ್ಕೆ ತಗೋರತ್ತೇಳಿ.
ಹಾಂ
ಈಗ ಮನೆ ಪತ್ರ ಬರ್ತೀನಿ ಅನ್ನೋದು ಭಾಳ ಶುದ್ಧ ಸುಳ್ಳು, 100ಕ್ಕೆ 100 ಸುಳ್ಳು. ಅವಾಗ ಬರೀತೀನಿ ನಾನು.
ಅವ್ರು
ನಿಷ್ಠಾವಂತ ಇದೀನಿ. ನಾನು ನರೇಂದ್ರ ಮೋದಿಯವ್ರ ಬಗ್ಗೆ ಏನು ಮಾತಾಡಿಲ್ಲ, ಹಿಂದುತ್ವದ ವಿರುದ್ಧ ಕೆಲಸ ಮಾಡಿಲ್ಲ, ಭ್ರಷ್ಟಾಚಾರ ಆರೋಪ ಇಲ್ಲ, ಅಮಿತ್ ಶಾರಿಗೆ ಬೈದಿಲ್ಲ, BJPಗೆ ಬೈದಿಲ್ಲ. ಅದಕ್ಕೆ ನಾನು ಪಕ್ಷಕ್ಕೆ ತಗೋರತ್ತ ಹೇಳ್ತೀನಿ. ಇಲ್ಲ ಹಮ್ಕೋ ವಿಜೇಂದ್ರ ಛಾಯಿ ಅಂದ್ರೆ ಮತ್ತೊಂದು ಪಕ್ಷ ಕಟ್ತೀನಿ.